ಪ್ರಕೃತಿ ಎಂಬುದು ಮನುಷ್ಯನಿಗೆ ಸಿಕ್ಕಿರುವಂತಹ ಅಮೂಲ್ಯವಾದ ಉಡುಗೊರೆ. ಪ್ರಕೃತಿಯನ್ನು ದೇವರು ಕೊಟ್ಟಂತಹ ವರ ಎಂದರೆ ತಪ್ಪಾಗದು. ಪರಿಸರದಲ್ಲಿ ಪಂಚಭೂತಗಳಾಗಿರುವ ಭೂಮಿ, ನೀರು, ಗಾಳಿ, ಬೆಂಕಿ ಮತ್ತು ಆಕಾಶ ಈ ಐದು ತತ್ವಗಳು ಇರುವುದಕ್ಕೆ ಮನುಷ್ಯ ಇಂದು ಬದುಕಿರುವುದಕ್ಕೆ ಕಾರಣ. ಆದರೆ ಮಾನವ ಅರಣ್ಯದಲ್ಲಿರುವ ಮರಗಳನ್ನು ಕಡಿಯುವ ಮೂಲಕ, ನೀರನ್ನು ಮಾಲಿನ್ಯ ಮಾಡುವ ಮೂಲಕ, ಇಂಧನಗಳಲ್ಲಿ ಪೆಟ್ರೋಲ್ ಡೀಸೆಲ್ನ ಅತಿಯಾಗಿ ಉಪಯೋಗಿಸುವ ಮೂಲಕ, ಕಾರ್ಖಾನೆಗಳಿಂದ ವಿಷಕಾರಿ ಗಾಳಿಯನ್ನು ಹೊರಹಾಕುವ ಮೂಲಕ ಮತ್ತು ಕೃತಕ ಉಪಗ್ರಹಗಳನ್ನು ನಿರ್ಮಾಣ ಮಾಡಲು ಈ ಪಂಚಭೂತಗಳನ್ನು ಉಪಯೋಗಿಸಿಕೊಂಡು ತನ್ನ ಕೆಲಸ ಸುಲಭ ಮಾಡಿಕೊಳ್ಳುತ್ತಿದ್ದಾರೆ. ಆದರೆ ಅತಿಯಾದ ಪರಿಸರದ ದುರುಪಯೋಗದಿಂದ ಮುಂದೆ ಪ್ರಕೃತಿಯು ವಿನಾಶದತ್ತ ಸಾಗಿದರೂ ಆಶ್ಚರ್ಯವಿಲ್ಲ. ಅದಕ್ಕೆ ಮುಂದಿನ ಪೀಳಿಗೆಯಲ್ಲಿ ಮಾನವ ಬದುಕಬೇಕೆಂದರೆ ಈ ಕ್ಷಣದಿಂದಲೇ ಪ್ರಕೃತಿಯ ಸಂರಕ್ಷಣೆ ಮಾಡುವುದು ಬಹಳ ಮುಖ್ಯ. ಅದಕ್ಕೆ ಪರಿಸರವನ್ನು ಕಾಪಾಡಿ, ಮುಂದಿನ ಪೀಳಿಗೆಯನ್ನು ಉಳಿಸಿ. ಇಂತಿ ನಿಮ್ಮ ಪ್ರೀತಿಯ Keerthi.